ಅರ್ಥ ಆಗುವಷ್ಟು ಸುಲಭ ಆಗಿದ್ರು ಕೂಡ ಅದರ ಜೊತೆಗೆ ಇನ್ನೊಂದು ಅನುಭವದ ಅರ್ಥ ಒಂದನು ತುಂಬಾ ಗಾಢವಾಗಿ ಮತ್ತು ಆಳವಾಗಿ ಇರುತ್ತೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಪ್ರತಿ ಒಂದು ವಚನ ಕೂಡ ಅದು ಮತ್ತೆ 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 ಸಾಬೀತಾಗಿರುವಂತಹ ವಿಷಯ. ಸೊ ಹಾಗಾಗಿ ತಾವೆಲ್ಲರೂ ಈ ವಚನನ ಯಾವ್ದಾದ್ರೂ ಅರ್ಥ ಆಗದೆ ಇರುವಂತಹದ್ದೇನಾದ್ರೂ ಇತ್ತು ಅಂತಂದ್ರೆ, ಅಥವಾ ತಮ್ಮ ಅರ್ಥ ಆಗಿರುವಂತದ್ದನ್ನ ಎಲ್ಲರ ಜೊತೆಗೂ ಶೇರ್ ಮಾಡ್ಕೊಳ್ಳುವಂಥದ್ದು ಏನಾದ್ರೂ ಇತ್ತು ಅಂದ್ರೆ ದಯಮಾಡಿ ಅನ್ಮ್ಯೂಟ್ ಮಾಡಿ ತಾವು ತಮ್ಮ ವಿಷಯನ್ನ ಹೇಳ್ಬೇಕು ಅಂತ ಕೇಳ್ತೀನಿ. ಶರಣಾರ್ಥಿಗಳು. ಈ ವಚನದ ಸಾಲುಗಳಲ್ಲಿ ಯಾರಿಗಾದ್ರೂ ಏನಾದ್ರೂ ಡೌಟ್ ಇತ್ತು ಅಂತಂದ್ರೆ ದಯಮಾಡಿ ಅನ್ಮ್ಯೂಟ್ ಮಾಡಿ ಹೇಳ್ಬೇಕು, ಕೇಳ್ಬೇಕು ಅಂತ. ಶೇಖರ್ ಸರ್.
ಸರಿ, ಇದ್ರೊಳಗ ವಿಶ್ವಾಸ ಅನ್ನೋ ಶಬ್ದನೇ ಇದರ ಕೇಂದ್ರ ಬಿಂದು ಅದ, ಅದರ ವಿಸ್ತಾರವನ್ನ ತಿಳಿಸ್ಬೇಕು. ಹಲೋ.
ಹಲೋ, ನಾನು ಹೇಳಿ ಮತ್ತೆ ಯಾರು ಹೇಳ್ತಾರೆ ನಿಮಗೆ? ಅಕಸ್ಮಾತ್ ಯಾರು ಹೇಳ್ತಾರೆ ಹೇಳಿ, ಇಲ್ಲ ನಾನು ಹೇಳ್ತೀನಿ.
ಯಾರಾದ್ರೂ
ಇಲ್ಲ.
ವಿಶ್ವಾಸ ಅಂದ್ರ ಅರಿವಿನ ಪಾದೋದಕ, ಇದೆಲ್ಲರ ಸಂಪೂರ್ಣ ಫಲವೇ ಅಂತ ನನಗ ಅನಸ್ತದ. ಅರಿವಿನ ಪಾದೋದಕ ಅಂತ.
ಹೇಳಿ ಅಂದ್ರೆ
ಹಾ, ಹೇಳ್ರಿ ಹೇಳ್ರಿ.
ಎಲ್ಲರಿಗೂ ಶರಣ.
ಆಗೋದಿಲ್ರಿ.
ಓರೆ.
ವಿಶ್ವಾಸ ಅಂತಂದ್ರೆ ನಂಬಿಕೆ.
ಎದ್ರ ಮೇಲೆ ನಂಬಿಕೆ ಒಂದಾಯ್ತು.
ಆಕ್ಚುಲಿ ಕೂಡಲ ಇದ್ರಿ ಚನ್ನಬಸವಣ್ಣವ್ರ ಒಂದ್ ವಚನದಾಗ ಬರ್ತೈತಿ. ಹಾ, ಚನ್ನಬಸವಣ್ಣವ್ರ ತನು ಮನಧನ ಏಕಾಂತವಾದಲ್ಲಿ ಕಾರಣ ಉದಯದಲ್ಲಿ ಲಿಂಗವೇ ಶರಣು, ಜಂಗಮವೇ ಶರಣು, ಪ್ರಸಾದವೇ ಶರಣು ಕಂಡಯ್ಯ, ತ್ರಿವಿಯ ಗುಣ ಸಂಪನ್ನರು ಕೂಡಲ ಚನ್ನ ಸಂಗನ ಶರಣರು ಅನ್ನುವಂತ ಒಂದು ವಚನದಾಗ ಬರ್ತೈತಿ ನೋಡ್ರಿ.
ಅನೇಕ ಬರ್ತಾವ, ಅನೇಕ ವಚನ ಬರ್ತಾವ. ಇದಕ್ಕೆ ಸಂಬಂಧಪಟ್ಟ ವಚನ ನೋಡ್ಬೇಕು.
ಹಾ ಹಾ ಹೇಳ್ರಿ.
ಇದು ಎರಡು ಸ್ಥಳದ ವಚನ ಐತ್ರಿ.
ನಡೀತದೆ ಮತ್ತು ಸುಧಾರಿಸ್ತದೆ. ಎರಡು ಸಲ ಯಾರೋ ಸ್ವಲ್ಪ ಅನ್ಮ್ಯೂಟ್ ಮಾಡ್ರಿ, ಯಾರೋ ಸ್ವಲ್ಪ ಬಹಳ ಸೌಂಡ್
ಯಾರ್ದೋ ಡಿಸ್ಟರ್ಬೆನ್ಸ್ ಬಾಳ ಆಗಾಕತ್ತೈತ್ರಿ.
ಅದು ಯಾರು ಮಾಡಿದ್ರ ಗೊತ್ತಿಲ್ಲ.
ರೇಖಾ ಅನ್ನೋರು ಯಾರಾದ್ರೂ ಒಂದ್ ಸ್ವಲ್ಪ ಮ್ಯೂಟ್ ಮಾಡ್ರಿ.
ಹಾ,
ಶರಣ್ರೆ, ಮ್ಯೂಟ್ ಮಾಡಿದ್ದೀನಿ, ತಾವು ಕಂಟಿನ್ಯೂ ಮಾಡ್ರಿ ಸರ್.
ರೇಖಾ ಜೋಶಿ ಮಠ.
ಆಯ್ತು. ಇಲ್ಲಿ ಅಂಗ ಮತ್ತು ಲಿಂಗ, ಭೂಮಿ ಮತ್ತು ಬೆಳೆ, ಈ ನಾಲ್ಕು ಶಬ್ದ ಇದಾವೆ ಇಲ್ಲಿ. ಅದು ಅಂಗ ಅಂದ್ರೆ ನಾವೀಗ ಸಾಮಾನ್ಯವಾಗಿ ಶರೀರ ಅಂತ ಅಷ್ಟೇ ತಗೊಳಂಗಿಲ್ಲ, ಅಷ್ಟಾವರಣವೇ ಅಂಗ ಅದನ್ನ ಸ್ವಲ್ಪ ನಾವು ತಿಳ್ಕೊಬೇಕಾದ್ರೆ. ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಎರಡೂ ಇಟ್ಕೊಂಡ್ ಕಸ ಮುಂದೆ ಹೋಗ್ಬೇಕಾದ್ರೆ ನಾವು. ಅದಕ್ಕೆ ಅವಾಗ ಏನಾಗ್ತೈತಿ, ಏಕಲಿಂಗ ನಿಷ್ಠೆ ಗಟ್ಟಿಗೊಳ್ಬೇಕಾಗ್ತೈತಿ. ಆ ಗಟ್ಟಿಗೊಳ್ಬೇಕಾದ್ರೆ ವಿಶ್ವಾಸ ಅನ್ನೋದು ಅಕ್ಕ ಕೇಳಲಾಗಲೇ ಅಲ್ಲಿ ಈ ಇಷ್ಟಲಿಂಗದ ಮ್ಯಾಗ ವಿಶ್ವಾಸ ಬಲಿಬೇಕಾಗ್ತದೆ. ಅಷ್ಟಾವರಣವೇ ಅಂಗವನ್ನು ಮಾಡ್ಕೊಂಡ, ಪಂಚಾಚಾರವೇ ಪ್ರಾಣವನ್ನು ಮಾಡ್ಕೊಂಡ, ಏಕಲಿಂಗ ಇಷ್ಟಲಿಂಗ ನಾವು ವಿಶ್ವಾಸವನ್ನ ಗಟ್ಟಿಗೊಳಿಸ್ಬೇಕಾಗ್ತದೆ. ಅಂದಾಗ ಏನಾಗ್ತೈತಿ, ಪರಧನ, ಪರದೈವ, ಪರಸತಿ, ಪರನಿಂದೆ, ಪರನಿಹಿಂಸೆ ಇವೆಲ್ಲ ಆಟೋಮೆಟಿಕ್ಲಿ ಇಲ್ಲಂಗ ಹಾಕೊಂತ ಹೋಗ್ಬೇಕಾಗ್ತದೆ. ಅವು ಹೋಗ್ಬೇಕಾಗತ್ತೆ. ಅವಾಗ ಏನಾಗ್ತೈತಿ, ರೂಪು, ರುಚಿ ಮತ್ತು ಚಿತ್ತವನ್ನ ಇಷ್ಟ ಪ್ರಾಣ ಭಾವನೆಗಳಿಗೆ ಅರ್ಪಿಸ್ತದೆ. ಅಂದಾಗ ಏನಾಗ್ತೈತಿ, ಭಾವ ಗಟ್ಟಿಗೊಳ್ತಾ ಹೋಗ್ತೈತಿ. ಅವಾಗ ನಾವು ಲಿಂಗದ ಮ್ಯಾಗ ಇಷ್ಟ ಲಿಂಗದ ಮ್ಯಾಗ ವಿಶ್ವಾಸ ಗಟ್ಟಿಗೊಳ್ತಾ ಹೋಗ್ತದೆ. ಆ ವಿಶ್ವಾಸ ಗಟ್ಟಿಗೊಂಡಾಗ ಏನಾಗ್ತೈತೆ ಅಂದ್ರೆ ಅಲ್ಲೇ ತಂದ ಏನೂ ಇಲ್ಲ ಅನ್ನುವಂಥ ಭಾವನೆ ಬರ್ತದೆ. ಅದೆಲ್ಲ ಪರಮಾತ್ಮಗೆ ಅರ್ಪಿಸೋದು, ಇಷ್ಟ ಲಿಂಗಗೆ ಅರ್ಪಿಸೋದು. ಆವಾಗ ನಾವು ಸುಖ ಸಿಗ್ತದ ಅಂತ. ಅವಾಗ ಏನಾದ್ರು ಭತ್ತ ಬಲಿದು ಉಂಡು ಸುಖಿಯಾಗಿರಬೇಕೆಂಬ ಯಾವಾಗ ಸುಖ ಸಿಗ್ತೈತೆ ನಮಗ? ಇಷ್ಟ ಲಿಂಗದ ಮ್ಯಾಗ ವಿಶ್ವಾಸ ಗಟ್ಟಿಕೊಂಡಾಗ. ಇಷ್ಟ ಲಿಂಗದ ಮ್ಯಾಗ ವಿಶ್ವಾಸ ಗಟ್ಟಿಕೊಳ್ಬೇಕಾದ್ರೆ ಏಕಲಿಂಗ ನಿಷ್ಠೆ ಗಟ್ಟಿಕೊಳ್ಬೇಕು. ಆವಾಗ ಅಷ್ಟಾವರಣದ ಚಾಲೂ ಮೊದಲಿಗೆ ಹೇಳಿದ್ನಲ್ಲ, ಅಷ್ಟಾವರಣದ ಚಾಲೂ ಆಗ್ತದೆ ಪ್ರಾರಂಭ. ಅಷ್ಟಾವರಣವನ್ನ ನಮ್ಮ ಅಂಗವಾಗಿ ಮಾಡ್ಕೊಂಡು, ಪಂಚಾಚಾರವನ್ನ ಪ್ರಾಣವಾಗಿ ಮಾಡ್ಕೊಂಡು, ಅವಾಗ ಏನಾಗ್ತೈತಿ, ಲಿಂಗದ ಮೇಲೆ ನಿಷ್ಠೆ ಗಟ್ಟಿಕೊಂಡಾಗ ಆಟೋಮೆಟಿಕ್ಲಿ ಬಂದಂತ ಸುಖ ದುಃಖಗಳೆಲ್ಲ ಲಿಂಗನ ಮುಖಾಂತರ ಬರಕ್ ಶುರು ಆಗ್ತೈತಿ. ಅವಾಗ ಯಾವ್ದು ದುಃಖ ಅನ್ನೋ ಪ್ರಶ್ನೆ ಬರೋದಿಲ್ಲ. ಯಾವಾಗ್ಲೂ ಅವೇನ್ ಕೊಟ್ಟ ಪರಮಾತ್ಮ ಪ್ರಸಾದ, ಆ ಪ್ರಸಾದ ಅಂತ ತಿಳ್ಕೊಂಡಾಗ ಏನಾಗ್ಬಿಡುತ್ತೆ, ಆಟೋಮೆಟಿಕ್ ನಮಗ ಸಂತೋಷ ಸುಖ ಸಿಗ್ಲಿಕ್ಕೆ ಸಾಧ್ಯತೆ, ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯತೆ ಅಂತ ಹೇಳಿ ಇಲ್ಲೇ ನಮ್ಮ ಈ ವಚನದಲ್ಲಿ ಮುಖಾಂತರ ತಿಳಿಸ್ಯಾರ. ಅದನ್ನು ನಾವು ತಿಳ್ಕೊಬೇಕಾಗೈತಿ. ಕೆಲವೊಂದ್ಸರಿ ಆಗ್ತೈತಿ, ನಾವು ಬರೇ ಅಂಗವೇ ಭೂಮಿ ಅಂದ್ರೆ ಶರೀರ ಒಂದ ಅಂತ ತಿಳ್ಕೊಂಡ್ಬಿಡ್ತೇವೆ. ದಯವಿಟ್ಟು ಅದು ಅರ್ಥ ಆಗ್ತೈತಿ, ಆದ್ರೆ ಅದಕ್ಕಿಂತ ಒಳಗೆ ಹೋಗ್ಬೇಕಂದ್ರೆ ಸ್ವಲ್ಪ ಅಷ್ಟಾವರಣ ಮತ್ತು ಪಂಚಾಚಾರಕ್ಕೆ ಹೋಗ್ಬೇಕು ಅಂದಾಗ ಇದು ನಿಜವಾಗಿ ಇದು ಈ ವಚನದ ಅರ್ಥ ನಮಗ ಒಳಗೆ ಚೆನ್ನಾಗಿ ಬರ್ತದೆ ಅಂತ ಅನ್ನುವಂಥದ್ದು ನಮ್ಮ ಭಾವ. ಇದು ಸಂಬಂಧಪಟ್ಟಂತ ಇದೀಗ ಪ್ರಜ್ಞಾಕರ್ಮ ಕರೆದಿದ್ರು, ಆಗಲೇ ಹೇಳ್ತಿದ್ರು ಚನ್ನಬಸವ ವಚನ, ಅದಕ್ಕೆ ಸಂಬಂಧಪಟ್ಟಂತ ಒಂದು ವಚನ ಇದೆ ನೋಡಿ ಇಲ್ಲಿ. ನಾವೊಂದು ಓದಿ ಹೇಳ್ತೀನಿ ನಿಮ್ಗೆ. ಲಿಂಗವಿದ್ದ ಕಾಯದಲ್ಲಿ ಕಾಮವಿಲ್ಲ, ಕ್ರೋಧವಿಲ್ಲ, ಲೋಭವಿಲ್ಲ, ಮೋಹವಿಲ್ಲ, ಮದವಿಲ್ಲ, ಮತ್ಸರವಿಲ್ಲ, ಆಸೆ ರೋಷ ಹರುಷವಿಲ್ಲ, ಮನ ಬುದ್ಧಿ ಚಿತ್ತ ಅಹಂಕಾರ ಮಾಯಾಪಾಶ ಬದ್ಧನಲ್ಲ. ನೋಡ್ರಿ, ಮಾಯಾ ಶರೀರಿಯಲ್ಲ. ಆದ್ರೆ ಅಟುಬಿಡ್ಲಿ ಅಷ್ಟಾವರಣ ಮತ್ತು ಪಂಚಾಯತ್ ಎರಡು ಬಂದ್ಬಿಡ್ತದೆ ಎಲ್ಲ ಒಳಗೆ. ಕಾಮ ನೆಸಲಮ್ಮ ಮಾಯೆ ಕೈಗೈಯಲಮ್ಮದು ಲಿಂಗಾನು ಶರೀರಿಯಾಗಿದ್ದ ಕಾಯದ ಚರಿತ್ರವೆಂತೆಂದರೆ ಲಿಂಗದಂತೆ ನಡೆಯುವುದು, ಲಿಂಗದಂತೆ ನುಡಿಯುವುದು, ಲಿಂಗ ಜಂಗಮದೊಳಗೆ ಬೆಳೆದನುಭಾವವ ಮಾಡುವುದು. ನೋಡ್ರಿ ಎಷ್ಟು ಸದ್ಯ ಸ್ಪಷ್ಟವಾಗಿ ಹೇಳ್ಬಿಟ್ರು. ಶ್ರೋತ್ರ ನೇತ್ರ ಘ್ರಾಣ ಜಿಹ್ವೆ ಸ್ಪರ್ಶನದಲ್ಲಿ ಲಿಂಗ ಸಮುಚ್ಚಯವಾಗಿ ಸನ್ನಿಹಿತ ಪ್ರಸಾದಿ. ಇದು ಕಾರಣ ಹೊನ್ನಿನಲ್ಲಿ ಹೆಣ್ಣಿನಲ್ಲಿ ಆಶ್ರಿತನಲ್ಲ, ಭಕ್ತಿ ಸಾರಾಯವಾಗಿ ಬಂದುದನೇ ಕೊಂಬನು, ಅನ್ಯ ಸಾರಾಯ ಲಿಂಗಾರ್ಪಿತಕ್ಕೆ ಸಲ್ಲದಾಗಿ ಕೂಡಲ ಚನ್ನ ಸಂಗಮ ದೇವ ನಿಮ್ಮ ಶರಣ ಭಕ್ತ ಸಾರಾಯ ನೆನೆವಾಸಿಯಾಗಿರ್ಪನೆ. ಅಷ್ಟೊಂದು ಅಗದಿ ಎಲ್ಲ ಪೂರ್ಣ ಈ ನೀರಿನ ಸಂಕ್ಷಿಪ್ತ ಬರ್ತಾರಲ್ಲ ಇಲ್ಲೇ ಇಲ್ಲೇ ನಮ್ಮ ಇವರು ಈ ವಚನದಾಗ ಬರೀ ನಾಲ್ಕು ಸಾಲಿನ ಮಾತ್ರ ಅದ ಇಲ್ಲೇ ಸ್ವಲ್ಪ ದೊಡ್ಡ ಮಾಡ್ಯಾರ ಚನ್ನಬಸವಣ್ಣ ವಚನದಲ್ಲಿ. ಅಂತ ಇದು ಉದಾಹರಣೆ ಕೊಡ್ಬೋದು. ಹಿಂಗ ಅನೇಕ ವಚನಗಳು ತಾವು ಹುಡುಕೊಂತ ಹೋದ್ರೆ ತಮಗೂ ಸಹ ಸಿಗ್ತಾವ. ಅಂದ್ರೆ ಸ್ವಲ್ಪ ಆಳಕ್ ಆಳಕ್ ಹೋದಂಗ ಹೋದಂಗ ವಚನ ಸ್ವಲ್ಪ ಹೆಚ್ಚಿಗೆ ನಮ್ಗೆ ಇನ್ನೂ ವಿಸ್ತಾರವಾಗಿ ಗುರು ತಕೊಂಡ್ ಹೋಗ್ತಂತ ಅಂತ ನನ್ನ ಒಂದು ಕಲ್ಪನೆ ಇದೆ. ನಾನು ತಿಳಿದಷ್ಟು ನಾನು ಹೇಳಿದ್ದೇನೆ. ಮತ್ತೇನಾದ್ರೆ ತಾವು ಇನ್ನೂ ವಿಸ್ತಾರ ಮಾಡಿ ಹೇಳ್ಬೋದು ಅಂತ ಒಂದು ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣು.
ಇದ ತನುಮನ ಧನ ಇದನ್ನು ಕೊಡ್ಬೋದಲ್ರಿ ಉದಾಹರಣೆ ಶರಣಾರ್ಥಿ.
ಯಾವ ಹೇಳಿ ವಚನ ಹೇಳ್ರಿ, ಯಾವ ವಚನ ಯಾವ್ದು ಹೇಳ್ರಿ?
ಅದು ತನು ಮನ ಧನ ಏಕಾಂತವಾದಲ್ಲಿ ಕಾರಣ ಉದಯದಲ್ಲಿ ಲಿಂಗವೇ ಶರಣು, ಜಂಗಮವೇ ಶರಣು, ಪ್ರಸಾದವೇ ಶರಣು ಕಂಡಯ್ಯ, ತ್ರಿವಿಯ ಗುಣಸಂಪನ್ನರು ಕೂಡಲ ಚನ್ನ ಸಂಗನ ಶರಣರು ಮಹಾಗಣರಯ್ಯ ಅಂತ ಚನ್ನಬಸವನವರು ಒಂದು ವಚನದಾಗ ಹೇಳ್ಯಾರ.
ಸರ್ ನಮಸ್ಕಾರ.
ಅಂದ್ರ ಅಂಗ ದೇಹವೆಲ್ಲ ಶುದ್ಧೀಕರಣ ಇರುವಂತಹ ಆತ್ಮ ಚಿತ್ತ ಶುದ್ಧಿ ಬುದ್ಧಿ ಇವೆಲ್ಲ
ಸರ್ ನಮಸ್ಕಾರ, ಹೇಳಿ ಸರ್.
ಇವತ್ತಿನ ವಚನಕ್ಕೆ
ಪರಿಶುದ್ಧವಾಗಿರ್ಬೇಕಂತೇಳಿ.
ಇದನ್ನು ಕೊಡ್ಬೋದಲ್ಲ.
ಸರಿ, ನೀವು ಹೇಳೋದು ವಚನ ಹೋಗಿ ಇವತ್ತಿನ ಈ ವಚನಕ್ಕೆ ಸ್ವಲ್ಪ ಟ್ಯಾಲಿ ಆಗ್ಲಿಕ್ಕಿಲ್ಲ ಅಂತ ನನಗೆ.
ಅದ್ರಾಗನು ಅಂದ್ರ ಹೆಣ್ಣು ಮಣ್ಣು ಇವು ಎಲ್ಲ ಇಂದ್ರಿಯ ಸುಖಗಳನ್ನ ಕ್ಷಣಿಕ ಅನ್ನೋದನ್ನ ಹೇಳ್ಯಾರ, ಅದಕ್ ಕೊಡ್ಬೋದಲ್ಲ.
ಅದ ಬಿಡಿ, ಎಲ್ಲ ಶರಣ ಎಲ್ಲರೂ ಶರಣರು ಹೇಳ್ಯಾರ. ಇವತ್ತೇನಾಗೈತಿ, ಅಂಗವೇ ಭೂಮಿಯಾಗ ಅಂತ ಹೇಳ್ಯಾರಲ್ಲ ಅವರು, ಅಂಗ ಮತ್ತು ಲಿಂಗದ ಬಗ್ಗೆ ಬಂದೈತಿ.
ಹಾ ಹಾ
ಅದಕ್ಕ ಅದು ನೋಡ್ಕೊಂಡು ನೀವು ಮಾಡೋದಡ್ಡಿಲ್ಲ ಅಂತ.
ಹಾ ಹಾ
ಇವು ಹಿಂಗ್ ಮಾಡ್ರಿ. ಅದ್ರ ನೀವು ಅಷ್ಟಾವರಣ ಮತ್ತು ಪಂಚಾಚಾರ ಬರ್ತಾ ಏನ್ ವಚನ ಬರ್ತಾವ ಅದ್ರ, ಆ ವಚನ ಸಂಬಂಧ ಬರ್ತಾವ.
ಪಂಚಾಚಾರ. ಓಕೆ.
ಈಗ ಅಷ್ಟಾವರಣವೇ ಅಂಗ ಅಂದ್ರಲ್ಲ, ಅಷ್ಟಾವರಣವೇ ಅಂಗ, ಪಂಚಾಚಾರ ಪ್ರಾಣ ಆತ್ಮ, ಇದನ್ನ ಹೇಳ್ಬೋದು.
ಸರ್ವೇ ಪ್ರಾಣ.
ಇದ್ರ ಬಗ್ಗೆ ಸಾಕಷ್ಟು ವಚನಗಳು ಅದಾವು. ಅಂಗದ ಬಗ್ಗೆ ಮತ್ ಲಿಂಗದ ಬಗ್ಗೆ ಎರಡ ಹೆಚ್ಚಿನ ಮಾತಾಡೋದು ಇವತ್ತ ಸೂಕ್ತ ಅಂತ ನನ್ನ ವಿಚಾರ.
ಹ್ಮ್ ಹ್ಮ್. Okay okay.
ಲಿಂಗದ ಮ್ಯಾಗ ನಿಷ್ಠೆ ಕಟ್ಟಿಕೊಳ್ಬೇಕ್ರಿ. ಇಲ್ಲಿ ಬಂದಿದ್ ಮೇನ್ ಅಂದ್ರ ಇಷ್ಟ ಲಿಂಗದ ಮ್ಯಾಗ ನಿಷ್ಠೆ ಕಟ್ಟಿಕೊಳ್ಬೇಕು ಅಂದಾಗ ಮಾತ್ರ ಅದರಿಂದ ಸುಖ ಸಿಗ್ತದೆ ಅಂತ.
ಹ್ಮ್ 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 ಹ್ಮ್
ಅದ್ಯಾರು ವಿಶ್ವಾಸವ ಎಂಬ ಭತ್ತ ಬಲಿದು ಉಂಡು ಸುಖಿಯಾಗಿರ್ಬೇಕಂದ.
ಮತ್
ನಿಮಗ ಯಾವಾಗ ಸುಖ ಸಿಗ್ತೈತಿ ಅಂದ್ರ ವಿಶ್ವಾಸ ಬಲಿಬೇಕು. ವಿಶ್ವಾಸ ಬಲದಾಗ ಅದು ಪ್ರತಿಫಲ ಸಿಗ್ತೈತಿ.
ಹ್ಮ್ ಹ್ಮ್
ಆ ಪ್ರತಿಫಲ ನಾವು ಉಂಡಾಗ ನಮ್ಗೆ ಸುಖ ಅನಸ್ತೈತಿ. ಈ ವಿಶ್ವಾಸ ಐತ್ರಿ, ವಿಶ್ವಾಸ ಎಲ್ಲಿ ಅಂದ್ರೆ ಲಿಂಗದ ಮ್ಯಾಗ ವಿಶ್ವಾಸ ಬೇಕು.
ಲಿಂಗಾಕರಣ ಇವತ್ತ ಅಂಬಿಗರ ಚೌಡಯ್ಯನ ವಚನ.
ಇಷ್ಟ ಲಿಂಗದ ಮ್ಯಾಗ ವಿಶ್ವಾಸ ಕಟ್ಟಿಕೊಳ್ಬೇಕಾಯ್ತು. ಆ ಇದೈತ್ರಿ ಇದು. ಈ ಇದ್ರೊಳಗ ಇದ್ದಂತ ಈ ಒಳಗಿದ್ದಂತ ಆ ಹಿಂಟ್ ಏನೈತಿ ಅಂದ್ರೆ ನಮ್ಗೆ ಸುಖ ಎಲ್ಲಿ ಸಿಗ್ತೈತಿ?
ಹ್ಮ್
ಇಷ್ಟ ಲಿಂಗದ ಮ್ಯಾಗ ನಾವು ಗಟ್ಟಿಗೊಂಡಾಗ, ನಿಷ್ಠೆ ಗಟ್ಟಿಕೊಂಡಾಗ ಅದರಿಂದ ಬರ್ತಕ್ಕಂತ ಸುಖ ಏನಿರ್ತೈತಿ ಅದು ನಮಗ್ ಪ್ರಸಾದ
ಅಷ್ಟೇ. ಓಕೆ.
ಅಂತ ಇದು ಮರ್ಮ ಅಂತ ಐತಿ ಅಂತ ನನಗ ಅನ್ಸೈತಿ. ಮತ್ತೆ ಯಾಕೆ ಹೆಚ್ಚಿನ ಹೇಳ್ಬೋದು.
ಶರಣ ಶರಣಾರ್ಥಿಗಳು, ನಾನು ಶೇಖರ್ ಮಾತಾಡ್ತಾ ಇದ್ದೇನೆ. ಶರಣರ ಅಂತ ಒಕ್ಕಲಿಗ ಮುದ್ದಣ್ಣವರು, ಅವ್ರ ಕಾಯ ಅದು ಅವ್ರದ್ದು ವೃತ್ತಿ ಒಕ್ಕಲತನ. ಒಕ್ಕಲತನ ಅಂದ್ರೆ ಭೂಮಿಯನ್ನು ಕೃಷಿ ಮಾಡಿ ಭೂಮಿಯೊಳಗ ಬೆಳೆದು ಆ ಭೂಮಿಯಿಂದ ಬಂದಂತಹ ಫಲವನ್ನ ಅನುಭವಿಸ್ಕೊಳ್ಳೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಅದನ್ನ ಅವ್ರು ಆಕ್ಚುಲಿ ನಮ್ಮ ಜೀವನಕ್ಕ ಹೋಲಿಸಿ ಹೇಳ್ತಾ ಇದ್ದಾರೆ. ನಾವು ಭೂಮಿ ಅಂದ್ರೆ ಅಂಗವೇ ಭೂಮಿಯಾಗಿ ನಮ್ಮ ಶರೀರನ ಭೂಮಿ ಅಂತ ತಿಳ್ಕೊಂತಾರ.
ಹ್ಮ್
ಅದನ್ನ ಮ್ಯಾಗ ಕೃಷಿ ಮಾಡೋದು. ಭೂಮಿ ನಾವೇನ್ ಮಾಡ್ತೀವ್ರಿ?
ಹೌದು.
ರಂಟಿ ಹೊಡಿತೀವಿ, ಕಸ ಇದ್ದು ತೆಗೆದು ಹಾಕ್ತೀವಿ, ಆ ನಂತರ ಬೆಳಿ ಬಿತ್ತೀವಿ. ಮಳೆಗಾಲ ಬಂದಾಗ ಮತ್ ಬೆಳಿ ಬೆಳೆದು ಮತ್ತ ಅದು ಬೆಳಿ ದೊಡ್ಡದಾಗಿ ನಮ್ಗೆ ಫಲ ಕೊಡ್ತೈತಿ. ಹಂಗ ಅಂಗವೇ ಭೂಮಿಯಾಗಿ ಈ ಶರೀರವನ್ನು ಭೂಮಿ ಅಂತ ಹೇಳಿ ತಿಳ್ಕೊಂಡು ನಾವು ಕೃಷಿ ಮಾಡ್ಬೇಕು. ಏನ್ ಕೃಷಿ ಮಾಡ್ಬೇಕು? ಬಾರಿಯಿಂದ ಹೊರಗಿಂದ ಬರುವಂತ ಏನಾದ್ರೂ ನಾವು ಪೆಸ್ಟಿಸೈಡ್ಸ್ ಹಾಕ್ತೇವೆ. ಕೆಲವೊಂದಿಷ್ಟೆಲ್ಲ ವಾತಾವರಣಕ್ಕೆ ಸಂಬಂಧವಾಗಿ ಬರುವಂತ ಒಂದು ಕೃಷಿ ಏನಾದರೂ ಜೀವಜಂತುಗಳು ಅವು ಇವನ್ನೆಲ್ಲ ಹೊಡೆದು ಹಾಕಿ ಕೃಷಿ ಆಗ್ತದೆ. ಅದಕ್ಕೆ ನಾವು ಅಷ್ಟಾವರಣಗಳನ್ನ ಒಂದು ಆವರಣಗಳನ್ನು ಉಪಯೋಗಿಸುವುದು ಸರಿ. ಈ ಅಷ್ಟಾವರಣ ಒಂದ ಆವರಣದಿಂದ ಹೊರಗಿನ ಏನ ಕ್ರಿಮಿಕೀಟಗಳು ನಮಗ್ ಬರ್ಲಾರ್ದಂಗ ನಾವು ಇಟ್ಕೋಬಹುದು. ನಾವು ಕೃಷಿ ಏನ್ ಮಾಡ್ಬೇಕು? ಕೃಷಿ ಏನ್ ಮಾಡ್ಬೇಕಂದ್ರ ಲಿಂಗಾಚಾರದಿಂದ, ಈ ಆಚರಣೆಯಿಂದ, ಅಂದ್ರೆ ಪಂಚಾಚಾರದ ಒಂದು ತತ್ವದಿಂದ ನಾವು ಈ ಭೂಮಿಯನ್ನು ಕೃಷಿ ಮಾಡಬೇಕು. ಅಂದ್ರೆ ಪಂಚಾಚಾರ ಅದ್ರೊಳಗೆ ಒಳಗಕ್ಕಾಗತ್ತೆ. ಅದರಿಂದ ಬಂದಂತ ಲಿಂಗವೇ ಬೆಳೆ ಆಗ್ತದೆ ಅಂತ. ಈ ಆಕ್ಚುಲಿ ಕೃಷಿ ಮಾಡುವುದರಿಂದ ಏನ್ ಬೆಳೆ ಆಕತಿ? ಆ ಲಿಂಗವೇ. ಆ ಲಿಂಗ ಅದು ಆಕ್ಚುಲಿ ಏನ್ ನಾವು ಪ್ರತಿಯೊಂದು ಅಂಗವೂ ಲಿಂಗವಾಗಿ ಬರ್ತೈತಲ್ಲ, ಆ ಬೆಳೆ ಲಿಂಗ ಆಗ್ತೈತಿ. ಲಿಂಗ ಆಗಿ ವಿಶ್ವಾಸವೆಂಬ ಭತ್ತ ಒಲಿದು ಉಂಡು. ಶರಣವ್ರು ಹೇಳಿದಂಗ ಆ ಲಿಂಗ ಅದರ ಮೇಲಿಂದ ವಿಶ್ವಾಸ, ಅದೇನ್ ನಾವು ಬೆಳೆದಿರ್ತೇವಲ್ಲ ಆ ಭತ್ತ, ಅದೇ ಭತ್ತ ಅಂತ ತಿಳ್ಕೊಂಡು ಅದರೊಳಗಿನ ಅನುಭವ ಆನಂದ ಏನ್ ಸಿಗುತ್ತಲ್ಲ ಅದೇ ನಮ್ಮ ಅನುಭವ ಅಂತ ಹೇಳಿ ಅದನ್ನು ಅನುಭವ ಉಂಡು ನಾವು ಸುಖಿಯಾಗಿರ್ಬೋದು ಜೀವನದಲ್ಲಿ ಅಂತ ಹೇಳಿ ಒಕ್ಕಲಿಗ ಮುದ್ದಣ್ಣವರು ಈ ವಚನದಲ್ಲಿ ಏನೋ ತಾತ್ಪರ್ಯ ಅಂತ ಹೇಳಿ ನನ್ನ ಅನಿಸಿಕೆ. ಯಾರಾದರೂ ಹೇಳ್ಬೋದು ಮತ್ತೆ.
100ಕ್ಕೆ 100 ಕರೆಕ್ಟ್ ಇದ್ರಿ ಎಲ್ಲ. ನಾನು ಆಗ್ಲೇ ಮೇಲಿನ ಮೇಲೆ ಹೇಳ್ತಿರ್ತೇನೆ ಅಂದ್ರ ಏನು ಇಷ್ಟು ಜನ ಏನ್ ವಚನಕಾರ ಏನ ನಮ್ಗೇನ ಬರ್ತಾರ್ರಿ ಎಲ್ಲ ವಚನ 22,000 ವಚನ ಏನ್ ಬರ್ತಾರಲ್ಲ, ಇವೆಲ್ಲಾ ವಚನಗಳು ಕೂಡ ಲಿಂಗದ ಆಚಾರಗಳದಾವ್ರಿ.
ಹೌದು, ಲಿಂಗದ ಆಚಾರದ ಮೇಲೆ
ಲಿಂಗದ ಆಚಾರ ಬಿಟ್ಟು ಬೇರೆ ಏನಿಲ್ಲ ಇಲ್ರಿ. ನೀವ್ ಬೇಕಾದ್ರೆ ಇಷ್ಟು ಎಷ್ಟನೇ ಆಚಾರ ಅಂತ, ಎಷ್ಟನೇ ಆಚಾರಕ್ಕೆ ಸಂಬಂಧ ಪಡ್ತೈತಿ ಅಂತ ನೋಡ್ಬೇಕಂದ್ರ ಅದ 52 ಆಚಾರಗಳದಾವ ತೆಗೆದ್ ನೋಡ್ಬಿಟ್ರೆ ಗೊತ್ತಾಗತ್ತೆ ಇದು ಎಷ್ಟನೇ ಆಚಾರದಾಗ ಐತಿಪ್ಪ ಇದು ವಚನ ಅಂತ ಗೊತ್ತಾಗ್ತದೆ.
ಇವೆಲ್ಲ
ನಾನ್ ಹಂಗ ನಾನು ವಿಚಾರ ಮಾಡ್ಕೊಂಡು ಇಲ್ಲಿ ನೋಡ ಬಂದಿದ್ದಂದ್ರ ಯಾವುದೇ ವಚನ ತಗೋರಿ ನೀವು, ಈ ಎಲ್ಲಾ ಲಿಂಗದ ಆಚಾರ ಬಿಟ್ಟು ಬೇರೆ ಇಲ್ಲ ಇಲ್ರಿ.
ಪ್ರತಿ
ಆ ಲಿಂಗದ ಆಚಾರಕ್ಕೆ ಸಂಬಂಧಪಟ್ಟ ಎಲ್ಲ ಸುತ್ತಲೇ ಹಿಡಿದಿರ್ತಾವ.
ಕರೆಕ್ಟ್.
ಸ್ವಲ್ಪ ನಾವು ಒಂದ್ ಈಟ್ ಹಗರ್ಕಾಯಿ ಒಣಗ್ ಹಾಕಿ ಒಣಗ್ ಹಾಕಿ ಮುಂದೆ ಹಗರ್ಕಾಯಿ ಹಾಕಿ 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 ಸ್ವಲ್ಪ ಒಳಗೆ ಹೋದ ಗುರ್ತಾಗತ್ತೆ, ಹಾ ಇದು ಲಿಂಗದ ಆಚಾರ ಎಷ್ಟನೇ ಆಚಾರ ಬರ್ತೈತಿ ಇದು ಅಂತ ಗುರ್ತಾಗತ್ತೆ.
ಎಲ್ಲ ಶರಣರು ತಮ್ಮ ತಮ್ಮ ಯಾವುದೇ ಕಾಯಕದಲ್ಲ, ಕಾಯಕಕ್ಕ ಈ ಮೂರು ತತ್ವಗಳನ್ನ ಅನುಸರಿಸ್ಕೊಂತಾರ.
ಕಾಯಕಗಳು ಬೇರೆ ಬೇರೆ ಕಾಯಕಗಳು ಸಂಬಂಧಪಟ್ಟಂಗೆ ಹೇಳ್ತಾರೆ.
ಅಂದ್ರೆ ಇವು ಅಷ್ಟಾವರಣ, ಪಂಚಾಚಾರ ಮತ್ತು ಆನಂತರ ಷಟ್ಸ್ಥಲಗಳನ್ನ ಅವ್ರು ಆಕ್ಚುಲಿ ಹೊಂದಿಸಿಕೊಂಡು ತಮ್ಮ ಕಾಯಕಕ್ಕ ರೂಪಕವಾಗಿ ಅವ್ರ ವಚನಗಳನ್ನು ಬರೀತಾರಂತ ನನ್ನ ವಿಷಯ.
ಹೌದು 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 ಹಂಗಾಗ್ರಿ ಎಲ್ಲಾ ಶರಣರು ಹಂಗ ಮಾಡ್ಯಾರ್ರಿ.
ಹಂಗ ಮಾಡ್ತಾರ.
ಎಲ್ಲಾ ಶರಣರು ತಮ್ಮ ದೋಷ ಮಾಡ್ತಕ್ಕಂಥ
ಈ ಸತ್ಯಕ್ಕನ ವಚನ ನೋಡ್ರಿ, ಆಕಿನೂ ಅದ್ರಾಗ ಅದೇ ತನ್ನ ಕಾಯಕದೊಳಗನ ಇವನ್ನೆಲ್ಲ ರೂಪಿಸ್ಕೊಂಡು ಬರ್ತಾಳೆ. ಅಂದ್ರೆ ಎಲ್ಲಾ ಶರಣರು
ಇರ್ಬೇಕಲ್ರಿ. ಎಲ್ಲಾ ಶರಣರು ಎಲ್ಲಾ ಶರಣರು ತಗೋರಿ, ಪ್ರತಿಯೊಬ್ಬರು ತಮ್ಮ ಕಾಯಕ ಏನ್ ಮಾಡ್ತಾರ ಅದಕ್ಕೆ ಉಪಕರಣ ಅದಕ್ಕೆ ಏನ್
ಅದ್ರೊಳಗನ ಕಾಣ್ಕೊಂತಾರ ದೇವ್ರು. ಹ್ಮ್
ತಮ್ಗ ಉಪಯೋಗ ಮಾಡುವಂತ ಉಪಕರಣ ಏನಿರ್ತಾವ ಉಪಕರಣಕ್ಕೆ ಸಂಬಂಧಪಟ್ಟಂತ ಈ ಆಧ್ಯಾತ್ಮಿಕ ಉದಾಹರಣೆ ಕೊಟ್ಟು ಅಲ್ಲಿ ಬರ್ತಾರ ಅವ್ರು.
ಹೌದು,
ಹಿಂಗಾಗಿ ಎಲ್ಲ ಅಲ್ಲಿ ಹಿಂದೆ ಮುಂದೆ ಹಿಂದೆ ಮುಂದೆ ಇರ್ತಾವ, ಒಂದು ಅನುಕೂಲ
ಅಲ್ಲೇ ಬರ್ತಾರ. ಹೌದು. ಅಷ್ಟೇ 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 ಅಷ್ಟೇ, ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ನನ್ನ ಅಭಿಪ್ರಾಯ ನಂದದ. ಮತ್ತೆ ಇದ್ರ ಸಾಕಷ್ಟು ಅಭ್ಯಾಸ ಮಾಡ್ಬೋದು, ಮತ್ತೆ ಯಾರು ಅಭ್ಯಾಸ ಮಾಡೋದು ಹೇಳ್ಬೋದು.
ಈ ಇವತ್ತ ನಮ್ಮ ಗುರುಬಸವ ಮಹಾಮನೆ ಸ್ವಾಮಿಗಳು ಒಂದು ಸಂದೇಶ ಕಳ್ಸ್ಯಾರ ನೋಡ್ರಿ. ಮಾಡುವ ಕೆಲಸ ಯಾವುದೇ ಆದರೂ ಆ ಕೆಲಸಕ್ಕೆ ಗೌರವ ಅಂತ ಕೊಡಬೇಕು, ಏಕೆಂದರೆ ಅದು ನಮ್ಮನ್ನು ಸಲಹುವ ತಾಯಿ ಇದ್ದಂತೆ. ಪ್ರೀತಿಯಿಂದ ಕೆಲಸ ಮಾಡಿದರೆ ಆ ಕೆಲಸವೇ ಮುಂದೆ ನಿನ್ನ ಸಮಾಜದಲ್ಲಿ ನಾಲ್ಕು ಜನ ಗುರುತಿಸುವಂತೆ ಮಾಡುತ್ತದೆ. ನೋಡ್ರಿ, ನಾವು ಯಾವ ಕೆಲಸ ಮಾಡ್ತೇವೆ ಅದೇ ನಮ್ಮ ದೇವ್ರ, ಅದೇ ನಮ್ಮ ಕಾಯಕನೇ ನಮ್ಮ ದೇವ್ರ ಅಂತೇಳಿ ಶ್ರದ್ಧಾ ಭಕ್ತಿಯಿಂದ ಮಾಡಿದಾಗ ಅದ್ರಾಗನ ನಾವು ಕಾಣ್ಬೋದು ಅಂತೇಳಿ. ಮತ್ ಈ ನಾವೀಗ ಏನು ಇವತ್ತಿನ ವಚನ ಐತಲ್ಲ, ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ ವಿಶ್ವಾಸ ಎಂಬ ಭತ್ತ ಒಲಿದು ಉಂಡು ಸುಖಿಯಾಗ. ಅಂದ್ರೆ ಈಗ ನಾವು ಅಷ್ಟಾವರಣ ಪಂಚಾಚಾರ ಷಟ್ಸ್ಥಳ ಬಗ್ಗೆ ನಾವು ಅರಿವನ್ನು ಇಟ್ಟುಕೊಂಡ್ರೆ ನಮ್ಮ ವಚನೋತ್ಸವ ಮುಖಾಂತರ ನಮ್ಮ ಹೊಲನು ಹಸನ್ ಮಾಡ್ಕೋಬಹುದು. ಇದನ್ನ ಈ ಭೂಮಿ ವಚನೋತ್ಸವ ಮುಖಾಂತರ ಹಸನ್ ಮಾಡಿ ವಚನಗಳನ್ನ ಬಿತ್ತಿ ಅದನ್ನ ಚಲೋ ಆದ ಅನುಭವವನ್ನು ಬೆಳೆದು ನಾವು ಸುಖ ಪಡಬಹುದು ಅಂತನೂ ಹೇಳ್ಬಹುದು ನಾವು ಇವತ್ತು.
ಹಲೋ
ಆಯ್ತು, ಯಾರ್ಯಾರು ಹೆಂಗ್ ಅನುಭವ ಹೇಳ್ಕೊಂಡು ಹೋಗೋದು, ಇದು ಪ್ರತಿಯೊಬ್ಬರು ತಮ್ಮ ತಮ್ಮ ಅನುಭವವನ್ನು ಹೇಳ್ಕೊಂಡು ಹೋಗೋದು. ಆ ವಚನ ಬಿಟ್ಟು ಬೇರೆ ಇರೋದಿಲ್ಲ, ಅದ್ರೊಳಗೆ ಇರ್ತೈತೆ, ಅದು ಒಂದ್ ಹಿಂದೆ ಮುಂದೆ ಇರ್ತೈತಿ. ತಾವು ಹೆಂಗ್ ಬೇಕಂಗೆ ಎಕ್ಸ್ಪ್ಲೇನ್ ಮಾಡ್ಬೋದು. ಅನೇಕ ಶರಣರ ಉದಾಹರಣೆ ಕೊಡ್ಬೋದು, ವಚನ ಉದಾಹರಣೆ ಕೊಡ್ಬೋದು. ಮಾಡ್ಕೊಂಡ್ ಮಾಡ್ಕೊಂಡ್ ಹೋದ್ರಿಂದ ನಮಗೂ ಸ್ವಲ್ಪ ಅದ್ರ ಬಗ್ಗೆ ಏನೋ ತಿಳುವಳಿಕೆ ಬರಕ್ ಶುರು ಆಗ್ತದೆ ಅಂತ ನನ್ನ.
ಹಲೋ
ಮತ್ತೆ ಯಾರಿಗಾದ್ರೂ ಬೇರೆ ರೀತಿಯ ಅರ್ಥ ಆಗಿರುವಂತಹ ಅಥವಾ ಬೇರೆ ಒಂದು ಆಂಗಲ್ ಈ ವಚನಕ್ಕೆ ಸಿಗುವಂತ ಯೋಚನಾ ಲಹರಿ ಯಾರ್ದಾದ್ರೂ ಇತ್ತು ಅಂದ್ರೆ ದಯಮಾಡಿ ಅನ್ಮ್ಯೂಟ್ ಮಾಡಿ ಅದನ್ನ ಪ್ರಸ್ತುತಪಡಿಸ್ಬೇಕು ಅಂತ ಕೇಳ್ಕೊತೀನಿ.
ಕಿರಣ್ ಸರ್,
ಸರ್ ಶರಣಾರ್ಥಿಗಳು.
ಶರಣಾರ್ಥಿ. ಈಗ ಶರಣವ್ರು ಸರ್ ಹೇಳ್ದಂಗೆ ನಾವು ಗ್ರಾಮೀಣ ಭಾಷೆ ಅಂದ್ರೆ ಹೊಲವನ್ನು ಬಿತ್ತಿ ಬರ್ತೇವೆ. ಈಗ ನಾವು ಮೊದಲು ಬಿತ್ತಕ್ಕಿಂತ ಪೂರ್ವದೊಳಗೂ ಸ್ವಚ್ಛ ಮಾಡಿರ್ತೇವಿ. ಸ್ವಚ್ಛ ಮಾಡೋದ್ರೆ ಹುಟ್ಟಿರ್ತಕ್ಕಂಥ ಮಗು ಕೂಡ ಅದು ಸ್ವಚ್ಛನೇ ಇರ್ತದೆ ಫಸ್ಟ್ ಬಂದಾಗ. ಆ ನಂತರದಲ್ಲಿ ಬೀಜ ಹಾಕಿದ ಮೇಲೆ ಅದ್ ಬೀಜ ಬೆಳೆದ ಮೇಲೆ ಮತ್ತ ಅದಕ್ಕೆ ಎಡಿ ಅಂತ ಹೊಡಿತೀವಿ, ಕಳೆ ಅಂತ ತೆಗಿತೀವಿ. ಕಳೆ ಅಂತ ತೊಳೆದಾಗ ಮತ್ತ ಭತ್ತ ಅಂತಕ್ಕಂಥ ಜೊಳ್ಳ ಆದ್ರೂ ಕೂಡ ಅದ್ ನಮ್ಗ ಯೋಗ್ಯ ಆಗುದಿಲ್ಲ. ಹಂಗಿಲ್ ನಮ್ಮ ದೇಹದೊಳಗ್ ಶರಣವ್ರು ಸರ್ ಹೇಳ್ದಂಗ ಇಲ್ಲಿ ಒಂದಿಷ್ಟು ಕಾಮ ಕ್ರೋಧ ಮೋಹ ಮದ ಅಂತಕ್ಕಂಥ ಕಳೆ ಬೆಳಿತೈತಿ. ಅದಕ್ಕೋಸ್ಕರ ಅಷ್ಟಾವರಣ ಅಂಗವಾಗಿಸ್ಕೊಂಡು ಪಂಚಾಜ ಪ್ರಾಣವನ್ನ ಆಗಿಸ್ಕೊಂಡು ಆ ಕಳೆಯನ್ನು ನಾವು ತೆಗೆದು ಹೋಗಿದ್ರೆ ಅಲ್ಲಿ ಹೆಂಗ್ ಭತ್ತ ಹೊರಗಿನ ಕಳೆ ತೆಗೆದಾಗ ಭತ್ತ ಬಲಿದ್ರ ಉಣ್ಣಾಕ ಯೋಗ್ಯ ಆಕೈತಿ. ಮತ್ ಶರೀರದೊಳಗ ಇವೆಲ್ಲ ಕಸಗಳನ್ನ ಕಿತ್ರ ಆ ಲಿಂಗ ಅಂತಕ್ಕಂಥ ಬಲತ್ರ ನಮಗ್ ಜ್ಞಾನ ಆಕೈತೆ ಅನ್ನೋದೊಂದು ವಿಷಯ ಹೇಳ್ಯಾರ ಅಂತ ಅನಿಸ್ತದೆ ನನಗೆ.
ಶರಣಾರ್ಥಿ ಸರ್. ಮತ್ತಿನ್ನು ಯಾರಾದ್ರೂ?
ಇಲ್ಲಿ ಭತ್ತ ಒಲಿದು ಒಲಿಯ ಒಂದು ಉಂಡು ಇದ್ರದ್ದು ನಮ್ಮ ಚೆನ್ನಪ್ಪ ಅಂಗಡಿಯವ್ರು ಅದಾರನ್ರಿ ಲೈನ್ಯಾಗ?
ಇಲ್ಲ ಸರ್, ಇಲ್ಲ ಸರ್, ತಿಗಡಿ ಸರ್ ಇದಾರೆ ಸರ್.
ಇಲ್ಲ. ಈಗ ನಮ್ ತಿಗಡಿ ಸರ್ ಇದ್ರ ಕೇಳ್ರಿ, ಇದು ಮ್ಯಾಲಿನ ಎಲ್ಲ ಅರ್ಥ ನಮಗ್ ಬಹಳ ಚಲೋ ಅರ್ಥ ಅದು. ಇದು ಒಂದ್ ನನಗ ಡೌಟ್ ಬರ್ತಾ ಇದೆ. ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ ವಿಶ್ವಾಸವೆಂಬ ಭತ್ತ ಒಲಿದು ಉಂಡು, ಒಲಿದು ಉಂಡು ಅಂದ್ರ ಪಡ್ಕೊಂಡು ಉಂಡಂಗನ
ಅಲ್ರಿ. ನಿಮಗ ಅದ್ರ ಪ್ರತಿಫಲ ಏನ? ವಿಶ್ವಾಸನ ಲಿಂಗ ಕೊಟ್ಟ ಆ ವಿಶ್ವಾಸದ ಪ್ರತಿಫಲ ಸಿಗುದು. ವಿಶ್ವಾಸದ ಪ್ರತಿಫಲ ಭತ್ತ ಒಲಿದ್ರ ನೀವು ಅನ್ನ ಉಣ್ತೀರಿ. ನೀವೆಲ್ಲ ಬೆಳೆದ ಮೇಲೆ ಅದ್ ಬಂದಂತ ಭತ್ತ ಅನ್ನ ಮಾಡಿ ಊಟ ಮಾಡ್ತೀರಿ. ಊಟ ಮಾಡಿದ ನಂತರ ನಿಮ್ಗೆ ಸುಖ ಸಿಗ್ತದ, ಹೊಟ್ಟೆ ಹಸಿವು ತುಂಬ್ತದಲ್ಲ. ಹಸಿವಾದಂತ ಮನುಷ್ಯಾಗ ಊಟ ಹಾಕಿದ ಅವ್ನಿಗೆ ಸುಖ ಸಿಗ್ತೈತಿ, ಸಂತೋಷ ಆಗ್ತೈತಿ. ಹಂಗ ನೀವು ಲಿಂಗದ ಮೇಲೆ ನಿಷ್ಠೆ ಗಟ್ಟಿಕೊಂಡಾಗ ಅದರಿಂದ ಬಂದಂತ ಪ್ರತಿಫಲ ನಿಮ್ಗೆ ಸಿಗ್ತೈತಿ. ಆ ಲಿಂಗ ಗಟ್ಟಿಕೊಂಡಾಗ ನಿಷ್ಠೆ ಮೇಲೆ ಗಟ್ಟಿಕೊಂಡಂದ್ರ ಅವಾಗ ಏನಾದ್ರೆ ಸುಖ ಅನಿಸ್ತೈತಿ, ಅದ್ ಹೇಳಕ್ ಬರುದಿಲ್ಲ. It can't be explained. ನಿಮ್ಗೆ ಒಂದು ಸುಖ, ಸಂತೋಷ, ಆನಂದ ಸಿಗ್ತೈತಿ, ಅದನ್ನ ಹೇಳಕ್ ಬರುದಿಲ್ಲ. ಅನುಭವ ಆಗ್ತೈತಿ ನಿಮ್ಗೆ ಅದ್ರದ್ದು. ಅದಕ್ಕ ಚಂದ ಹೇಳ್ತಾರ, ಅನುಭವ ಅನುಭವವೆಂದೆಂಬಿರಿ, ಅನುಭವವೆಂಬುದು ಕೂಸು ಕಂಡ ಕನಸು ಕಾಣಿರೋ, ಅನುಭವವೆಂಬುದು ನೆಲದ ಮರೆಯ ನಿಧಾನ ಕಾಣಿರೋ. ಹಂಗ ಅನುಭವ ಆಗ್ತೈತಿ ನಿಮ್ಗೆ, ಅದನ್ನ ಹೇಳಕ್ ಆಗುದಿಲ್ಲ ಬಾಯಿಲಿ ಅವಾಗ. ಅದಕ್ಕ ನೀವು ಉಂಡು ಸುಖಿಯಾಗಿರ್ಬೇಕು ಅಂದ್ರೆ ಹೇಳಕ್ ಆಗುದಿಲ್ಲ ಅದನ್ನ. ಆ ಸುಖ ಹೆಂಗಂದ್ರೆ ಹೇಳಕ್ ಆಗುದಿಲ್ಲ ಬಾಯಿಲೆ. ಆ ಸುಖ ಯಾವ ಸಿಗ್ತೈತಿ? ಆ ನಿಷ್ಠೆ ಗಟ್ಟಿಕೊಂಡಾಗ ನಿಮ್ಗೆ ಆಗತಕ್ಕಂತ ಅನುಭವ ಏನಿಲ್ಲ, ಅದು ನಿಜವಾಗಿ ಸುಖ, ಅದು ನಿಜವಾಗಿ ಇದು. ಹೊಲದಾಗ ಪರಮಾತ್ಮ ಹೊಲದಾಗ ನಮ್ಗೆ ಇಷ್ಟ ಲಿಂಗ ಹೊಲದಾಗ ನಮಗ ಅದ್ರ ಕರುಣೆ ಆದಾಗ ಒಂದು ನಮಗ ಅದು ಸುಖ ಸಿಗ್ತೈತಿ, ಇಲ್ಲಿ ಸಿಗುದಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮತ್ತೆ ಅದು ಏನ್ ಹೇಳ್ಬೋದು, ವಿಚಾರ ಮಾಡ್ಬೋದು.
ಮತ್ತೆ ಯಾರಾದ್ರೂ ಶರಣರಿಗೆ ವಿಭಿನ್ನವಾದಂತ ದೃಷ್ಟಿಕೋನ ಏನಾದ್ರೂ ಈ ವಚನದ ಮೇಲೆ ಇತ್ತು ಅಂತಂದ್ರೆ ದಯಮಾಡಿ ಅನ್ಮ್ಯೂಟ್ ಮಾಡಿ ತಮ್ಮ ವಿಚಾರನ ಪ್ರಸ್ತುತಪಡಿಸಬೇಕು ಅಂತ ಕೇಳ್ಕೊತೀನಿ.
ಅಂದ್ರೆ ಇದು ವಚನ ಸಾಹಿತ್ಯ ಅಂದ್ರೆ ಹೆಂಗೈತೆ ಅಂದ್ರೆ, ಅನೇಕ ಜನ ಒಂದು ಕುರುಡರು ಕೂಡಿ ಒಂದು ಆನೆ ಪರೀಕ್ಷೆ ಮಾಡಿದ್ರಂತ ಹಂಗ. ಅಂದ್ರೆ ಇದು ಸಮುದ್ರದೊಳಗ ಸಮುದ್ರ ಇದು, ನಾವು ವಚನ ಸಾಹಿತ್ಯ ಅನ್ನೋದು ಒಂದು ದೊಡ್ಡ ಸಮುದ್ರ. ಆ ಸಮುದ್ರದೊಳಗ ನಮ್ ಬಗ್ಸಾಗ ಎಷ್ಟ್ ಸಿಗ್ತದೆ ಅಷ್ಟ್ ನಾವು ತಗೋತೇವೆ ಅಷ್ಟೇ. ಆ ನಮ್ದು ಕರೆ ನಿನ್ ಸುಳ್ಳು, ನಿಂದ ಕರೆ ಮತ್ತೊಬ್ಬ ಸುಳ್ಳು, ಹಿಂಗಲ್ಲ. ನಮ್ದು ಶಕ್ತಿಗೆ ಎಷ್ಟು ಅನುಸಾರವಾಗಿ ನಮ್ಮ ಕೈಯಾಗ ಎಷ್ಟು ಭಕ್ತಿ ಸಿಗ್ತೈತಿ ಬಗ್ಸೊಳಗ ಅಷ್ಟ್ ನಾವು ತಗೋತೇವೆ. ಇದು ಸಮುದ್ರ. ಮತ್ತೆ ಮತ್ತೆ ಅದೇ ಏನಿಲ್ಲ, ಅನೇಕ ಜನ ಕುರುಡರು ಒಂದು ಆನೆ ಪರೀಕ್ಷೆ ಮಾಡಿರ್ತಾರಲ್ಲ ಹಂಗಿದ್ದಂಗ ನನ್ನ ದಿಕ್ಕು ನಾ ಹೇಳ್ತೇನೆ, ನಿಮ್ಮ ದಿಕ್ಕು ನೀವು ಹೇಳ್ಬೋದು. ಹಿಂಗಾಗಿ ಆದ್ರೆ ಇರೋದೆಲ್ಲ ಒಂದೇ ಇದೆ. ಅದು ಅನೇಕ ಜನ ನಾವು ಪರೀಕ್ಷೆ ಮಾಡ್ತಾ ಇರ್ತೇವೆ ಅಷ್ಟೇ. ನಮ್ ನಮ್ ತಿಳಿದಷ್ಟು ನಮ್ಗ ನಮ್ಮ ಯೋಗ್ಯತೆಗೆ, ನಮ್ಮ ತಲೆಗೆ, ನಮ್ಮ ಜ್ಞಾನಕ್ಕೆ ಸಿಕ್ಕಷ್ಟು ನಾವು ಮಾತಾಡ್ತೇವೆ ಅಂತ ನನ್ನ ಅಭಿಪ್ರಾಯ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ಶರಣು ಸನ್ಯಾಸಿ ಸರ್.
ವಾಚ್ಯಾರ್ಥವನ್ನ ಸ್ವಲ್ಪ ಬಿಡ್ಬೇಕು. ಯಾಕಂದ್ರೆ ಇಲ್ಲಿ ಭತ್ತ ಅಂದಾರಲ್ರಿ ಅಂತಂದ್ರೆ ಭತ್ತಕ್ಕೆ ಬೆನ್ನ ಹತ್ಬೇಡ್ರಿ, ಅದು ಸಾಂಕೇತಿಕ. ಹಾ ನೋಡ್ರಿ, ಓದ್ಬಿಡ್ರಿ. ವಿಶ್ವಾಸವೆಂಬ ಭತ್ತ, ಭತ್ತ ಅಲ್ಲ ಅದು, ವಿಶ್ವಾಸವೆಂಬ ಭತ್ತ. ನೀವು ಭತ್ತ ಅಕ್ಕಿ ನೋ ತೆಗೆದೋಗಿರಿ ಅತ್ತ ಇಲ್ಲ, ನಿಮ್ ತಲೆಗಿಲ್ಲ. ಮೇಲೆ ಏನಿದೆ ಎಲ್ಲ ಕರೆಕ್ಟ್ ಆಗಿ ವಿಶ್ಲೇಷಣೆ ಆಗಿದೆ. ಭೂಮಿ ಆಗ್ಬೇಕು, ಲಿಂಗದ ಬೆಳೆ ಬರಬೇಕು, ಹೌದಾ? ಅಲ್ಲಿ ಬೆಳೆ ಅಂದ್ರು ಆ ಆ ಚೆನ್ನಾಗಿ ಬೆಳೆ ಬರಬೇಕಾದ್ರೆ ವಿಶ್ವಾಸ ಗಟ್ಟಿಯಾಗಿರ್ಬೇಕಲ್ಲ, ಸಂಕಲ್ಪ ಗಟ್ಟಿಯಾಗಬೇಕು. ಏಕದೇವೋಪಾಸನೆ ನಮ್ಮ ಲಿಂಗಯ್ಯನಲ್ಲಿ ಎಂಥ ವಿಶ್ವಾಸ ಇರ್ಬೇಕು ಅಂತಂದ್ರೆ ಅಹ ಅನ್ಬೇಕು. ಇನ್ನೊಂದಂದ್ರೆ ಅಂತ ವಿಶ್ವಾಸವೆಂಬ ಭತ್ತ ಒಲಿದು ಉಂಡು. ಇಲ್ಲಿ ಅವ ಯಾಕೆ ಅದನ್ನ ಹೋಲಿಸ್ತಾನಂದ್ರೆ, ಭತ್ತ ಬೆಳಿಬೇಕಾದ್ರೆ ಆರಾರು ತಿಂಗಳು ಬೇಕಾಗ್ತದೆ. ಅದನ್ನ ಭತ್ತ ಬೆಳೆಯುವುದು ಹೋಲಿಕೆಯನ್ನು ತಗೋಬೇಕಷ್ಟೇ. ನೀರು, ಬೀಜ, ಸಸಿ ಊರೋದು, ಗೊಬ್ಬರ ಹಾಕೋದು, ಬೆಳೆಯೋದು ಏನ್ ಇದೆಯಲ್ಲ, ಇದು ಎಲ್ಲ ಬೆಳ್ಕೊಂಡು ಅದನ್ನ ಚಕ್ಡಿ ಮ್ಯಾಗೆ ಚೀಲ ಹೇರ್ಕೊಂಡು ಮನೆಗೆ ಹೊಂಟ ಅಂದ್ರೆ ಏನ್ ಆನಂದ ಅವನಿಗಿರ್ತದಲ್ಲ, ಎಷ್ಟು ವಿಶ್ವಾಸದಿಂದ ಬೆಳಿತಾನಲ್ಲ ಅದನ್ನವ. ಅದು ಬೆಳೆದು ಬೆಳಿ ತಗೊಂಡು ಮನೆಗೆ ಹೋಗುವಾಗ ಏನ್ ಆನಂದ ಆಗ್ತದಲ್ಲ, ಹಂಗ ನಿಮಗಾಗ್ಬೇಕು. ಅದು ಹೋಲಿಕೆಗಷ್ಟೇ, ಅದು ಭತ್ತ ಅಕ್ಕಿದು. ಆ ರೈತ ಹೇಗೆ ಅನಿರ್ವಚನೀಯ ಆನಂದ ಪಡಿತಾನಲ್ಲ, ಅಂಥ ಆನಂದವನ್ನ ಲಿಂಗಯ್ಯನಲ್ಲಿ ನೀವು ವಿಶ್ವಾಸ ಇಟ್ಟು ಬೆಳೆದ್ರೆ ಖಂಡಿತವಾಗಿ ಕೂಡ ಸಾಧ್ಯ ಆಗ್ತದೆ. ನಿಮ್ಮ ಚರ್ಚೆಗೆ ಒಂದು ಪೂರಕ ವಚನ ನಿಮ್ಗೆ ಗೊತ್ತಿರೋದೇ, ಅಲ್ಲಮನದ್ದು. ತರುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ, ಬಗೆದು ಬಿತ್ತಿದನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬ್ರಹ್ಮ ಬಸವಗಳೈವರು ಹಸಗೆಡೆಸಿಹವೆಂದು ಸಮತೆ ಸೈರನೆ ಎಂಬ ಬೇಲಿಯ ನಿಕ್ಕಿ ಆವಾಗಲೂ ಈ ತೋಂಟದಲ್ಲಿ ಜಾಗರವಿದ್ದು ಸಸಿಯ ಸಲುಹಿದನು ಗುಹೇಶ್ವರ. ಇದು ಗೊಗ್ಗಯ್ಯನಿಗೆ ಅವನು ಹೊರಗೆ ಕೃಷಿ ಮಾಡ್ತಿದ್ದ, ನನ್ನ ಕೃಷಿ ನೋಡು ಅಂತ ಹೇಳ್ತಾನೆ. ಇದು ಅಂತರಂಗದ ಕೃಷಿ. ಅದಕ್ಕಾಗಿ ಒಕ್ಕಲಿಗ ಮುದ್ದನ್ನ ಮಾಡೋದು ಬಹಿರಂಗದ ಕೃಷಿ, ಜೊತೆಗೆ ಅಂತರಂಗದ ಕೃಷಿಯ ಬಗ್ಗೆ ಕೂಡ ಇಲ್ಲಿ ಹೇಳಿದ್ದಾನೆ. ಅಂಗಡಿಯವರು ಅದನ್ನು ತುಂಬಾ ವಿವರವಾಗಿನೇ ಚರ್ಚೆ ಮಾಡಿದ್ದಾರೆ. ಆ ಚನ್ನಬಸವಣ್ಣವರು ವಚನ ಆಗಲೇ ಹೇಳಿದ್ರಲ್ಲ, ಅದನ್ನು ಪೂರಕವಾಗಿ ತಗೋಬಹುದು. ಈ ಎಲ್ಲಮರ ವಚನನು ಕೂಡ ಅಂದ್ರ ಕೃಷಿ ಹೆಂಗ ಮಾಡಬೇಕು ಅನ್ನೋದನ್ನ ಬಹಳ ವಿವರವಾಗಿ ಅಲ್ಲಮ ಪ್ರಭುಗಳು ಹೇಳ್ತಾರೆ.
ಅಲ್ಲಿ ಅಂಗವೇ ಭೂಮಿ ಅಂತಾರೆ, ಇವರು ತನುವ ತೋಂಟ ಅಂತಾರೆ. ಮನಸ್ಸನ್ನು ಗುದ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಅಗೆದು ಕಳೆದ ನಯ್ಯ ಭ್ರಾಂತಿಗಳ ಬೇರುಗಳನ್ನ, ಯಾಕಂದ್ರೆ ಅವು ಕರ್ಕಿ ಬೇರಿದ್ದಂಗ ಭ್ರಾಂತಿ ಅನ್ನೋದು, ಆ ಬೇರು ಕಿತ್ತು ಬಿಸಾಕಿ ಬಿಟ್ನೆ. ಒಡೆದು ಸಂಸಾರದ ಹೆಂಟೆಯ ಲೌಕಿಕದ ಈ ಗಂಟುಗಳಿದಾವ, ಲೌಕಿಕದ ತೊಂದರೆ ತಾಪತ್ರಯಗಳಿದಾವ, ಅವುಗಳೆಲ್ಲವನ್ನು ನಿವಾರಿಸಿದ್ನಿ. ಎಂತ ಬೀಜ ಬಿತ್ತಿದ್ನಿ? ಲಿಂಗಯ್ಯನ ಬೀಜ ಬಿತ್ತಿದ್ನಿ, ಬ್ರಹ್ಮ ಬೀಜ. ಅದ್ಭುತವಾದಂತಹ ಆ ಬೀಜವನ್ನ ನಾನು ಬಿತ್ತಿದ್ನಲ್ಲ, ಅಂಥ ಬೀಜಕ್ಕೆ ನೀರೆಲ್ಲಿ ಕೊಟ್ಟೆ? ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಉಸಿರು. ಎಂತ ಅದ್ಭುತವಾದ ವಿವರಣೆ ಇದರಲ್ಲಿ ಇದೆ. ಇದನ್ನೇನು ವಿವರಣೆ ಕೊಡೋದು ಬೇಡ, ಈ ವಚನ ಓದಿದ್ರೆ ಗೊತ್ತಾಗ್ಬಿಡ್ತದ ಅಲ್ಲಿ ಸೇರಿರ್ತಕ್ಕಂಥವ್ರಿಗೆ. ಅಲ್ಲಮರು ಅಂತರಂಗದ ಕೃಷಿಯನ್ನ ಹೆಂಗ್ ಮಾಡ್ತಿದ್ರು ಅದನ್ನ ಬಹಳ ಸೂಕ್ಷ್ಮವಾಗಿ 4 ಸಾಲಿನಲ್ಲಿ ಇವ್ರು ಹೇಳಿದ್ದಾರೆ. ಬಹಳ ಅದ್ಭುತವಾಗಿ ಮುದ್ದರನ ವಚನಗಳು ಕೂಡ ಇದಾವೆ. ಅದಕ್ಕ ತಾವೆಲ್ಲ ತುಂಬಾ ಚೆನ್ನಾಗಿ ಚರ್ಚೆ ಆಗಿದೆ. ಇದನ್ನ ಎಲ್ಲರ ಮನಗಳಿಗೆ ಮುಟ್ಟಿಸುವ ಕೆಲಸ ಆಗ್ಲಿ ಅಂತ ಹಾರೈಸ್ತೇನೆ. ಯಾವುದು ತೊಂದರೆ ಏನು ಇಲ್ಲ ಅದರಲ್ಲಿ. ಶರಣಾರ್ಥಿ.
ಶರಣಾರ್ಥಿಗಳು ಸರ್. ನನಗನ್ಸಿದ ಮಟ್ಟಿಗೆ ಇವತ್ತಿನ ವಚನೋತ್ಸವಕ್ಕೆ ವಚನದ ಅರ್ಥ ಮತ್ತು ವಿಸ್ತಾರ ಎರಡೂ ನಮ್ಮೆಲ್ಲರಿಗೂ ಅತ್ಯಂತ ಸರಳವಾಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅದ್ರ ಜೊತೆಗೆ ಇವತ್ತಿನ ಸಾಯಂಕಾಲದ ಎಲ್ಲ ಮನೆಗಳಲ್ಲಿ ವಚನೋತ್ಸವನ ವಿಜೃಂಭಣೆಯಿಂದ ಈ ವಚನನ ಎಲ್ಲರ ಮನಸ್ಸುಗಳಿಗೆ ಮುಟ್ಟಿಸುವಂತ ಕೆಲಸ ಆಗ್ಲಿ ಅಂತ ಹೇಳ್ತಾ, ಮತ್ತೆ ನಾಳೆ ಬೆಳಗ್ಗೆ 8:30ಕ್ಕೆ ಸರಿಯಾಗಿ.